ಈ ತಮ್ಮ ಬೇಡಿಕೆ ಏನಿದೆಯಲ್ಲ, ರಾಜ್ಯಾಧ್ಯಕ್ಷರ ಬದಲಾವಣೆ ಇತ್ಯಾದಿ ಇತ್ಯಾದಿ, ಅದು ಈಡೇರದೇ ಹೋದರೆ ನೀವು ಅಷ್ಟೇ ಸೇರ್ಕೊಂಡು ಇನ್ನೊಂದು ಪಕ್ಷ ಸ್ಥಾಪನೆ ಮಾಡುವ ಉದ್ದೇಶದಲ್ಲೂ ಇದ್ದೀರಿ ಅನ್ನೋ ಲೆವೆಲ್ಗೆ.
ಇಲ್ಲ, ಫಾಲ್ಸ್.
ಹಾಂ, ಫಾಲ್ಸ್.
ಇದು ಇಪ್ಪ ಇದು ಅಪ್ಪಟ ಸುಳ್ಳಿದು.
ಹ್ಞೂ ಕರ್ನಾಟಕಕ್ಕೊಂದು ಪಕ್ಕಾ ಹಿಂದುತ್ವದ ಪಕ್ಷ ಬೇಕಾಗಿದೆ, ಹಿಂದುತ್ವದ ಪಕ್ಷವಾಗಿ ತಮ್ಮೊಂದು ಏನೋ ಒಂದು ಪಕ್ಷ ಕಟ್ಟಬೇಕು ಅನ್ನೋ ಆಲೋಚನೆ ನಿಮ್ಮ ಮಧ್ಯದಲ್ಲಿ ಏನೋ ಚರ್ಚೆ ಆಯ್ತಂತೆ.
ಯಾರೋ ಇಲ್ಲ ಇಲ್ಲ, ಇದು ಯಾರೂ ಕೂಡ ಚರ್ಚೆನೂ ಮಾಡಿಲ್ಲ. ಇದೆಲ್ಲದೂ ಕೂಡ ಭಾಳ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತುಗಳು. ಮತ್ತು ಸಿ, ನಾವು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಮ್ಮ ನಮ್ಮ ಕೆರಿಯರ್ನ ನೋಡ್ಕೊಂಡಾಗ how much time do we have?
ಹ್ಞೂ
ನಮಗೆ ಎಷ್ಟು ವಯಸ್ಸಿದೆ, ನಮಗೆ ಎಷ್ಟು ವಯಸ್ಸಿದೆ ನಮಗೆ ಇನ್ನು ಹತ್ತು ವರ್ಷ ಹದಿನೈದು ವರ್ಷ, we are all fifty five sixty plus ನಾವು.
ಎಸ್ ಎಸ್ ಏನು ಸರ್ ಹಿಂಗಂತೀರಿ?
ಅಲ್ಲ, ಸಿ, ರಾಜಕಾರಣ ಮಾಡೋದಕ್ಕೆ ಅಲ್ಲ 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 ರಾಜಕಾರಣ ರಾಜ no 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 that's what I'm telling you.
ದೇವೇಗೌಡರು ತೊಂಬತ್ತೆರಡನೇ ವಯಸ್ಸಿನಲ್ಲಿ ಆ್ಯಕ್ಟಿವ್ ಪಾಲಿಟಿಷಿಯನ್ ಅಪ್ಪ. ಅದರಲ್ಲಿ ಏನಂದರೆ ರಾಜಕೀಯಕ್ಕೆ ಏನು ರಿಟೈರ್ಮೆಂಟ್ age ಇಲ್ಲ, ಏನಿಲ್ಲ.
ರಾಜಕಾರಣಕ್ಕೆ ನನ್ನ ಜೀವನದ ಕಡೆ ಕಡೆ ಉಸಿರು ಇರೋರ್ಗು ಸೇವೆ ಮಾಡೋದು ಬೇರೆ.
ಹ್ಞೂ
ಆದರೆ ಪಕ್ಷ ನಮ್ಮನ್ನು ಗುರುತು ಮಾಡಿಬಿಟ್ಟು ಒಂದು ಸ್ಥಾನಮಾನದಲ್ಲಿ ಕೂತ್ಬಿಟ್ಟು ಕೊಡ್ತಿರ್ತಕ್ಕಂಥದ್ದು ಭಾಳಷ್ಟು ಜನ ಮಾಡ್ತಾರೆ. ಇವಾಗ ನಾ ಎಷ್ಟೋ ಜನ ಇದ್ದಾರೆ, ಸನ್ಮಾನ್ಯ ದೇವೇಗೌಡರು ಇದ್ದಾರೆ. ಇವತ್ತು ನಮಗೆ ಇಡೀ ನಮ್ಮ ಈ ಸರ್ಕಾರ, ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಇರೆಸ್ಪೆಕ್ಟಿವ್ ಆಫ್ ಪಾರ್ಟೀಸ್ ಇವತ್ತಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಆ ಥರದ ಅನೇಕ ರಾಜಕಾರಣಿಗಳಿದ್ದಾರೆ. ಆದರೆ ಇವತ್ತಿನ ರಾಜಕಾರಣದಲ್ಲಿ I think we need to take our own stand. I think I ನಾವೆಲ್ಲರೂ ಕೂಡ ರತನ್ ಸಿಂಗ್ ಟಾಟಾ ಅವ್ರನ್ನ ನಾವೊಂದು ರೋಲ್ ಮಾಡೆಲ್ ಆಗಿ ತಗೊಳ್ತಕ್ಕಂಥ ಅವಶ್ಯಕತೆ ಇದೆ ಅಂತ. ಅಟ್ ಸಿಕ್ಸ್ಟಿ he said, ನಾವು ಅವ್ರು ಹೇಳಿದರು, no no I am putting down my step down, let the young generation and ಹೊಸ ಬ್ಲಡ್ ಬರಲಿ ಅಂತೇಳಿ.
I am stepping down.
But the what it the company say? The company said no, you are our fresh blood, you are our light for this company ಅಂತೇಳಿ. ಅದರಿಂದ ಪ್ರೋಗ್ರೆಸ್ ಆಯಿತು. ಬಟ್ ರತನ್ ಸಿಂಗ್ ಟಾಟಾ ಅವರ ಮಾತೇನಿದೆ, that was the greatest for the entire human or the ನಮ್ಮ ಯಂಗ್ ಜನ್ರೇಷನಿಗೆ. ನೀನು ಒಂದು ಫ್ಯಾಮಿಲಿ ಆಗಿರಬೇಕು, ನೀನು ಒಬ್ಬ ಸ್ಟೇಟ್ಸ್ಮೆನ್ ಆಗಿರಬೇಕು, ನೀವು ಒಬ್ಬ ಆಂಟ್ರಪ್ರನರ್ ಆಗಿರಬೇಕು ಅಂತಕ್ಕಂಥದ್ದು ಏನಿದೆ, ಇವೆಲ್ಲವೂ ಕೂಡ ನಮ್ಮನ್ನ ಮೇಲೆ.
ಅಂದರೆ ಕಂಪನಿಗೊಂದು ಜನ್ರೇಷನಲ್ ಶಿಫ್ಟ್ನ ಅವಶ್ಯಕತೆ ಇದೆ ಅಂತ ರತನ್ ಟಾಟಾ ಅವ್ರಿಗೆ ಅರ್ಥ ಆಗಿತ್ತು, ಮಾಡಿದ್ರು.
ಹಾಂ,
ಬಟ್ ಇಲ್ಲೂ ಆಗಿದೆ, ನೀವು ಒಪ್ಕೋತಿಲ್ಲ ಅದನ್ನು.
that's what I'm telling. ಅದನ್ನೇ that's what I'm telling. ಇವಾಗ ಕೆಲವು ಹತ್ರ ಏನಾಗುತ್ತಂದರೆ, ಆ ಥರದ್ದು ಸಿಗ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಅವು ಯಾಕೆ ರತನ್ ಸಿಂಗ್ ಟಾಟಾ ಅವ್ರನ್ನ ನೀವೇ ಮುಂದುವರಿರಿ ಅಂತ ಹೇಳಿದರು. Because of this ಅವ್ರಿಗೆಲ್ಲೋ ಒಂದು ಹತ್ರ ಅನುಮಾನ, ರತನ್ ಸಿಂಗ್ ಟಾಟಾ ಅವರು ಇರೋವರೆಗೂ ಇದು ಮತ್ತೊಂದು ಸರಿ ಎಲ್ಲರೂ ಜಾರಿದರೆ ಅವ್ರ ಕಣ್ಣೆದುರಿಗೆ ಇದು ಕೊಲ್ಯಾಪ್ಸ್ ಆಗುತ್ತೆ ಅನ್ನೋದು ಅವರಿಗೆ ಮನವರಿಕೆ ಆಗುತ್ತೆ. ಅದೇ ಕಾರಣ ಇದು ಕೂಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.